ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಜಿಂಕೆ ಉದ್ಯಾನವನದ ನಡಿಗೆದಾರರ ಸಂಘದ ವತಿಯಿಂದ ಇವತ್ತು ಒಂದು ಅದ್ಧೂರಿ ಮತ್ತು ಅರ್ಥಪೂರ್ಣವಾದ ಒಂದು ಕನ್ನಡ ರಾಜ್ಯೋತ್ಸವ ಮಾಡಿದ್ದಾರೆ. ಇವತ್ತು ಇವತ್ತು ಕನ್ನಡ ರಾಜ್ಯೋತ್ಸವ ಬೆಳಿಗ್ಗೆ ಭುವನೇಶ್ವರಿಯ ತಾಯಿಗೆ ಪೂಜೆಯನ್ನು ಮಾಡಿ ಸಲ್ಲಿಸಿ ಬಾವುಟವನ್ನು ಹಾರಿಸಿ, ಜೊತೆಗೆ ಇವಾಗ ಒಂದು ಹೆಲ್ತ್ ಕ್ಯಾಂಪು, ಕಣ್ಣಿನ ಒಂದು ಚಿಕಿತ್ಸೆ ಮತ್ತು ಜನರಲ್ಲು ಚೆಕಪ್ ಕೂಡ ಎಲ್ಲ ಮಾಡೋ ರೀತಿಯಿಂದ ನಿಜವಾಗ್ಲೂ ಕೂಡ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಪದಾಧಿಕಾರಿಗಳಿಗೂ ನಾನು ಧನ್ಯವಾದಗಳು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಸರ್ಕಾರಿ ಕಚೇರಿಗಳಲ್ಲಿ, I T B T ಕಚೇರಿಗಳಲ್ಲಿ ತುಂಬ ಕಡ ಕನ್ನಡ ಕನ್ನಡ ಬಳಕೆ ತುಂಬ ಕಡಿಮೆ ಆಗ್ತಾ ಇದೆ. ತಾವು ಅದ್ರ ಬಗ್ಗೆ ತಾವೇನು?
ಖಂಡಿತವಾಗಲೂ ಕೂಡ ಬೆಂಗಳೂರಿನಲ್ಲಿ ಸ್ವಲ್ಪ ಈ ಇಂಗ್ಲೀಷ್ ಮಾತಾಡುವಂಥ ವ್ಯಾಮೋಹ ಜಾಸ್ತಿ ಆಗಿದೆ. ಇದೆಲ್ಲವೂ ಕೂಡ ನಾವು ಕೂಡ ಯಾರೇ ಹೊರಗಿನವ್ರು ಬಂದರೂ ಕೂಡ ನಾವು ಫಸ್ಟು ಮೊದಲು ಅವ್ರ ಹತ್ರ ಕನ್ನಡದಲ್ಲಿ ಮಾತಾಡೋದು ನಾವು ಫಸ್ಟ್ ಶುರು ಮಾಡಬೇಕು. ಮಾಡಿ ಯಾಕೆಂತ ಹೇಳಿದ್ರೆ ನಾವು ಯಾವ ಭಾಷೆಯನ್ನು ಬರ್ತಾನೋ, ನಮ್ಮಲ್ಲಿ ಕನ್ನಡಿಗರಲ್ಲಿ ದೊಡ್ಡ ಬಹಳ ಹೃದಯ, ಅವನು ಯಾವ ಭಾಷೆ ಮಾತಾಡ್ತಾನೋ ನಾವು ಅವನ ಭಾಷೆ ನಾವು ಕಲಿಯೋಕೆ ಹೋಗ್ಬಿಡ್ತೀವಿ. ಅದು ಬಿಟ್ಟು ನಾವು ಅವರ ಬ ನಮ್ಮ ಭಾಷೆಯನ್ನು ಅವ್ರು ಕಲಿಸ್ಲಿಕ್ಕೆ ನಾವು ನಮ್ಮ ಭಾಷೆಯಲ್ಲಿ ನಾವೆಲ್ಲರೂ ಮೊದಲಾಗಿ ಮಾತಾಡಬೇಕು.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಜಿಂಕೆ ಉದ್ಯಾನವನದ ನಡಿಗೆದಾರರ ಸಂಘದ ವತಿಯಿಂದ ಏನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ, ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕಾಗತ್ತೆ. ಏಕೆಂದರೆ ಕನ್ನಡ, ಕರ್ನಾಟಕ, ಕನ್ನಡದ ಹಬ್ಬ. ನಾವೇನು ಮನೆಯಲ್ಲಿ ಯುಗಾದಿ ದೀಪಾವಳಿನ ಆಚರಣೆ ಮಾಡ್ತೀವಿ, ಅದೇ ರೀತಿ ಕನ್ನಡದ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ರಾಜ್ಯದ ಮೂಲೆ ಮೂಲೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತೀವಿ. ಆದರೆ ನಮ್ಮ ಯುವ ಮಿತ್ರರು ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥವನ್ನು ಕೊಡೋದಕ್ಕೆ ಸಾರ್ವಜನಿಕರಿಗೆ ಒಂದು ಆರೋಗ್ಯ ತಪಾಸಣೆ ಮತ್ತು ರೋಗಿಗಳಿಗೆ ಅನುಕೂಲವಾಗುವಂತೆ ಒಂದು ಉಚಿತ ರಕ್ತದಾನ ಶಿಬಿರ ಮತ್ತು ಎಲ್ಲರಿಗೂ ಉಪಹಾರ, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಕೊಂಡು ಈ ಒಂದು ಉದ್ಯಾನವನನ ಸ್ವಚ್ಛತೆಯಲ್ಲೂ ಕಾಪಾಡಿಕೊಂಡು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ. ಇಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ನಾನು ಬರ್ತಾ ಇರ್ತೀನಿ. ನಮ್ಮ ಯುವ ಮಿತ್ರರು ಮುಂದಿನ ದಿನಗಳಲ್ಲೂ ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಲಿ. ಕರ್ನಾಟಕದಲ್ಲಿ ಕನ್ನಡನೇ ಸಾರ್ವಭೌಮ ಅನ್ನೋ ಒಂದು ನಾಣ್ಣುಡಿ. ಇವತ್ತು ಕನ್ನಡನ ನಾವು ಉಳಿಸ್ಬೇಕು, ಬೆಳೆಸಬೇಕು. ಇವತ್ತೇನು ಪ್ರಪಂಚದ ಎಲ್ಲ ಭಾಷೆ, ಎಲ್ಲ ಜಾತಿಯ ಜನಗಳು ಬಂದು ನಮ್ಮ ರಾಜ್ಯದಲ್ಲಿ, ನಮ್ಮ ಬೆಂಗಳೂರಿನಲ್ಲಿ ಏನು ವಾಸ ಮಾಡ್ತಾ ಇದ್ದಾರೆ, ಅವರೆಲ್ಲ ಕನ್ನಡದ ಬಗ್ಗೆ ಪ್ರೀತಿಯನ್ನು ಬೆಳೆಸ್ಕೊಳ್ಳೋ ರೀತಿ ನಾವೆಲ್ಲ ಅವ್ರನ್ನ ನಡೆಸ್ಕೋಬೇಕು. ಅವರೆಲ್ಲ ಕನ್ನಡನ ಕಲಿಬೇಕು, ಕನ್ನಡನ ಬೆಳೆಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಮ್ಮೆ ನಮ್ಮ ನಡಿಗೆದಾರರ ಸಂಘದ ಎಲ್ಲ ಮಿತ್ರರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನೆ. ಅದೇ ಇವತ್ತು ಏನಾಗ್ತಾ ಇದೆ ಅಂದರೆ, ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈ ಖಾಸಗಿ ಕಾರ್ಖಾನೆಗಳಲ್ಲಿ ಏನಾಗ್ತಾ ಇದೆ, ಅವರೆಲ್ಲ ಹೊರ ರಾಜ್ಯದ ಹೊರ ದೇಶದ ಜನಗಳನ್ನ ತಗೊಂಬಂದು ತುಂಬ್ತಾ ಇದ್ದಾರೆ. ನಮ್ಮ ಅಟ್ ಕನಿಷ್ಠ ಪಕ್ಷ ನಮ್ಮ ಕನ್ನಡ ಮಾತಾಡುವಂಥ ಜನ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟು ಅವರಲ್ಲಿ ಅವಕಾಶ ಕೊಟ್ಟರು ಎಲ್ಲರನ್ನೂ ಕನ್ನಡ ಕಲಿಸುವಂಥ ಒಂದು ಕೆಲಸ ಆಗುತ್ತೆ, ಎಲ್ಲರೂ ಕನ್ನಡ ಮಾತಾಡೋವಂಥ ಕೆಲಸ ಆಗುತ್ತೆ. ಕೆಲವು ಕಾರ್ಖಾನೆಗಳಲ್ಲಿ ಕನ್ನಡನ ಕಲಿಸುವಂಥ ಪದ್ಧತಿನೂ ಇದೆ. ಎಲ್ಲ ಕಾರ್ಖಾನೆಗಳಲ್ಲೂ ಅದನ್ನು ಕಲಿಸುವಂಥ ಒಂದು ರೀತಿನ ಪ್ರಾರಂಭ ಮಾಡಿಸೋದಕ್ಕೆ ಸರ್ಕಾರ ಒತ್ತು ಕೊಡಬೇಕು. ಸರ್ಕಾರ ಇದು ಯಾವುದ್ರ ಬಗ್ಗೆನೂ ಗಮನ ಹರಿಸ್ದಲೇ ಇವತ್ತೇನು ಅಸಡ್ಡೆಯಿಂದ ಜನಗಳನ್ನ ಕಾಣ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಬೇಡ, ಭಾಷೆಯ ಅಭಿವೃದ್ಧಿ ಬೇಕಾಗಿಲ್ಲ, ಸಾರ್ವಜನಿಕರ ಅಭಿವೃದ್ಧಿ ಬೇಕಾಗಿಲ್ಲ, ಸಾರ್ವಜನಿಕ ಸೌಲಭ್ಯಗಳನ್ನ ಕೊಡುವಂಥ ಒಂದು ಮನಸ್ಥಿತಿಲೂ ಸರ್ಕಾರ ಇಲ್ಲ. ಅಂಥ ನಿಟ್ಟಿನಲ್ಲಿ ನಾವು ಅವರಿಂದ ಕನ್ನಡ ಅಭಿವೃದ್ಧಿ ಹೇಗಾಗತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಈ ಒಂದು ವಿಷಯವಾಗಿ ಒಂದು ಹೋರಾಟವನ್ನು ಮಾಡಿ ಸರ್ಕಾರವನ್ನು ಎಚ್ಚರಗೊಳಿಸಿ ಈ ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಎಲ್ಲರಿಗೂ ಒಳ್ಳೇದಾಗಲಿ. ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವ್ರ ಜೊತೆಯಲ್ಲಿ ನಾವು ಸದಾ ಇರ್ತೀವಿ. ಅವರು ಏನೇ ನನ್ನ ತನುಮನ ಅವ್ರಿಗೆ ಅರ್ಪಿಸ್ತೀನಿ ಅಂತ ಒಂದು ಮಾತು ಹೇಳ್ತೀನಿ.
ಬಹಳ ಖುಷಿ ಆಯಿತು ನಮಗೆ. ಏಕೆ ಅಂತಂದರೆ ಈ ಮೆಡಿಕಲ್ ಕ್ಯಾಂಪು, ಈ ಅನ್ನದಾಸೋಹ ಭಾಳ ಖುಷಿ ಆಯಿತು. ಇದೇ ರೀತಿ ಆ ಸಂಘದವ್ರು ಒಳ್ಳೆ ಕಾರ್ಯ ಮಾಡಲಿ, ನಾವೆಲ್ಲ ಅವ್ರ ಜೊತೆ ಸಹಕಾರ ಕೊಡ್ತೀವಿ.
ಇದು ನೋಡಿ, ಜಿಂಕೆ ಉದ್ಯಾನವನ ನಡಿಗೆದಾರರ ಸಂಘ ನಾವು ಸುಮಾರು ಒಂದು ಹತ್ತನೇ ವರ್ಷದ ವಾರ್ಷಿಕೋತ್ಸವನ ಈ ಬಾರಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಿಂದ ನಾವು ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದೀವಿ. ಈ ವರ್ಷ ಏನಂದರೆ, ಬೆಳಿಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ ಆಗಿದೆ. ಧ್ವಜಾರೋಹಣಕ್ಕೆ ಈ ಸ್ಥಳೀಯ ಮುಖಂಡರು ಮತ್ತು ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಚಾಲನೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ನಡೆದಂಥ ಕಾರ್ಯಕ್ರಮಗಳು ಏನಂದರೆ, ಬೆಳಗ್ಗೆ ಅದಮ್ಯ ಚೇತನ ಸಂಸ್ಥೆಯವರಿಂದ ಗಿಡ ನೆಡುವಂಥ ಕೆಲಸಕ್ಕೆ ಚಾಲನೆ ಕೊಟ್ಟು ನಂತರ ಧ್ವಜಾರೋಹಣದ ನಂತರ ತಿಂಡಿ ವಿತರಣೆ ಮಾಡಿದ ಒಂದು ಆರುನೂರು ಎಂಟುನೂರು ಜನಕ್ಕೆ. ಅದಾದ ನಂತರ ಮೆಡಿಕಲ್ ಕ್ಯಾಂಪ್ ನಡೀತಾ ಇದೆ. ಪೀಪಲ್ ಟ್ರೀ ಹಾಸ್ಪಿಟಲ್ಸು ಅವರ ಸಹಯೋಗದೊಂದಿಗೆ ಇದೊಂದು ಸಾರ್ವಜನಿಕರಿಗೆ ಉತ್ತಮ ಸದಾವಕಾಶ ಕೊಟ್ಟಿದ್ದೀವಿ. ಪ್ರಾಥಮಿಕ ಆರೋಗ್ಯ ಕೇಂದ್ರನ ಇಲ್ಲಿ ಒಂದು ದಿನದ ಮಟ್ಟಿಗೆ ಸ್ಥಾಪನೆ ಮಾಡಿದ್ದೀವಿ. ಹಾಗೆ ರಕ್ತದಾನ ಶಿಬಿರನೂ ಸಹ ನಡೀತಾ ಇದೆ. ಕಣ್ಣಿನ ದೃಷ್ಟಿ ದೋಷ ಇರೋರಿಗೆ ಕಣ್ಣಿನ ತಪಾಸಣೆ ಸಹ ನಡೀತಾ ಇದೆ. ಈ ಕಾರ್ಯಕ್ರಮ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ನಡೆಯುತ್ತೆ. ಎಲ್ಲಿವರೆಗೂ ಇಲ್ಲಿ ಸಾರ್ವಜನಿಕರು ಬರ್ತಾರೆ ಅಲ್ಲಿವರೆಗೂ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ನಂತರ ಸಂಜಿನ ಸಂಜೆಯ ಕಾರ್ಯಕ್ರಮ ಏನಂದರೆ, ಸಂಜೆ ಐದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ವೇದಿಕೆ ಕಾರ್ಯಕ್ರಮ ಅಂದರೆ ವಿಭಿನ್ನವಾಗಿ ಮಾಡಿದ್ದೀವಿ. ಸ್ಥಳೀಯ ಯಾರಿದ್ದಾರೆ ಇಲ್ಲಿ ಮಕ್ಕಳಾಗಲಿ, ಸ್ಥಳೀಯ ಮಕ್ಕಳು, ಶಾಲಾ ಮಕ್ಕಳು, ಮತ್ತು ಇಲ್ಲಿ ಡ್ಯಾನ್ಸ್ ಪ್ರೋಗ್ರಾಮು ಮಾಡೋವಂಥ ನೃತ್ಯ ತಂಡಗಳು ಏನಿದ್ದಾರೆ, ಸ್ಥಳೀಯರ ಪ್ರತಿಭೆಗಳನ್ನೆಲ್ಲ ಆಯ್ಕೆ ಮಾಡಿಕೊಂಡು ಸಂಜೆ ಐದರಿಂದ ರಾತ್ರಿ ಹತ್ತು ಗಂಟೆವರೆಗೂ ಈ ಒಂದು ಮನರಂಜನಾ, ಸಂಗೀತ, ನೃತ್ಯ ಇನ್ನಿತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸಹ ಉತ್ತಮ ರೀತಿಯಲ್ಲಿ ಭಾಗವಹಿಸ್ಕೊಂಡು ಯಶಸ್ವಿಗೊಳಿಸ್ತಾ ಇದ್ದಾರೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ನಡಿಗೆದಾರರ ಸಂಘದ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲರೂ ಸಹ ಕಳೆದ ಹತ್ತು ದಿನಗಳಿಂದ ತುಂಬ ಮುತುವರ್ಜಿ ಶ್ರಮ ವಹಿಸಿ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸರ್, ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಅದು?
ಇದು ಹತ್ತನೇ ವರ್ಷದ ಕಾರ್ಯಕ್ರಮ ಇದೆ ನಮ್ಮದು. ಮೊದಲನೇ ವರ್ಷದಲ್ಲಿ ನಾವು ಆರ್ ಒ ಪ್ಲಾಂಟ್ ಹಾಕ್ಸಿದ್ದು. ಆರ್ ಒ ಪ್ಲಾಂಟ್ ಮೀನ್ಸ್ ಈ ನಡಿಗೆದಾರರಿಗೋಸ್ಕರ ಕುಡಿಲಿಕ್ಕೆ ಶುದ್ಧ ನೀರು ಬೇಕು ಅಂದ್ಬಿಟ್ಟು ಅದೊಂದು ಇನ್ಸ್ಟಾಲ್ ಮಾಡಿದ್ದು. ಈಗ ವಿಜಿ ವಿಭಿನ್ನ ರೀತಿಯ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಮೆಡಿಕಲ್ ಚೆಕಪ್ಪು, ಬ್ಲಡ್ ಟೆಸ್ಟು, ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ. ಹಾಗಾಗಿ ಸಾರ್ವಜನಿಕರು ಭಾಳ ಉತ್ತಮ ರೀತಿಯಲ್ಲಿ ಸ್ಪಂದನೆ ಕೊಡ್ತಾ ಇದ್ದಾರೆ.
ನಾವು ವರ್ಷ ವರ್ಷವೂ ಒಂದು ಸಮಾಜಮುಖಿ ಕಾರ್ಯಕ್ರಮ ಮಾಡಿಕೊಂಡು ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ಅದರಿಂದ ಒಂದು ಜನಗಳಿಗೆ ಒಂದು ಒಳ್ಳೆಯ ಒಂದು ಮಾಹಿತಿ ಆಗಬೇಕು, ನಮ್ಮತನನ ನಾವು ಬಿಟ್ಕೊಡ್ಬಾರ್ದು, ಮತ್ತು ಕಾರ್ಯಕ್ರಮದ ಜೊತೆಗೆ ಒಳ್ಳೆಯದು ಜನಗಳಿಗೆ ಒಳ್ಳೆಯದು ಕೂಡ ಆಗಬೇಕು. ಈ ಕಾರಣಗಳಿಂದ ನಾವು ಕಾರ್ಯಕ್ರಮ ಏನು ಮಾಡ್ತಾ ಇದ್ದೀವಲ್ಲ, ಧ್ವಜಾರೋಹಣ ಆಯಿತು. ಧ್ವಜಾರೋಹಣ ಆದಮೇಲೆ ನಾವು ಒಂದು ರಕ್ತದಾನ ಶಿಬಿರ ಇಟ್ಕೊಂಡಿದ್ದೀವಿ, ಮತ್ತು ಜನರಲ್ ಹೆಲ್ತ್ ಚೆಕಪ್ ಇಟ್ಕೊಂಡಿದ್ದೀವಿ. ಪೀಪಲ್ ಟ್ರೀ ಹಾಸ್ಪಿಟಲ್ ಅವರು ಬಂದು ಜನರಲ್ ಹೆಲ್ತ್ ಚೆಕಪ್ ಮಾಡ್ತಾಯಿದ್ದಾರೆ. ಅವ್ರ ಜೊತೆಗೆ ಡಾಕ್ಟರ್ ಮೌನೇಶ್ ಅಂತೇಳಿ ಸ್ಥಳೀಯ ಡಾಕ್ಟರ್ ಅವರು ಕೂಡ ಕೈ ಜೋಡಿಸಿ ಮಾಡ್ತಾಯಿದ್ದಾರೆ. ಮತ್ತು ಸುನೇತ್ರ ಐ ಹಾಸ್ಪಿಟಲಿಂದ ಕಣ್ಣಿನ ತಪಾಸಣೆ ಕೂಡ ನಡೀತಾ ಇದೆ, ಎಲ್ಲ ಉಚಿತವಾಗಿ ನಡೀತಾ ಇದೆ. ಮತ್ತು ವಿಕ್ಟೋರಿಯಾ ಹಾಸ್ಪಿಟಲ್ ಅವರು ಬಂದಿ ಬಂದಿದ್ದಾರೆ, ಅಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ. ಇದರಲ್ಲೊಂದು ಅರವತ್ತು ಜನ ರಕ್ತದಾನ ಕೊಡೋ ಪ್ಲ್ಯಾನ್ ಇದೆ. ಈ ರೀತಿ ನಾವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ ರಾಜ್ಯೋತ್ಸವದ ಜೊತೆ.
ನಮಸ್ಕಾರ, ನನ್ನ ಹೆಸರು ನಾಗೇಂದ್ರ ಅಂತ ಹೇಳಿಬಿಟ್ಟು.
ಏನು ಈ ಜಿಂಕೆ ಪಾರ್ಕಿನ ನಡಿಗೆದಾರರ ಸಂಘದಿಂದ ಅದ್ಧೂರಿ ಕನ್ನಡದ ನಿತ್ಯೋತ್ಸವ ಇಲ್ಲಿ ಆಗ್ತಾನೆ ಇರುತ್ತೆ. ಆದರೆ ಸಾಂಕೇತಿಕವಾಗಿ ನಾವು ರಾಜ್ಯೋತ್ಸವ ಕೂಡ ಆಚರಿಸೋದ್ರಿಂದ ಹತ್ತನೇ ವರ್ಷದ ಈ ಅದ್ಧೂರಿ ಕನ್ನಡದ ರಾಜ್ಯೋತ್ಸವ ಜಿಂಕೆ ಪಾರ್ಕಿನ ಪ್ರತಿಯೊಂದು ಮರದ ಕಣ ಕಣದಲ್ಲೂ ಬೆರೆತು ಉಸಿರಾಗಿದೆ, ಉಸಿರು ಹಸಿರಾಗಿದೆ. ಅದೇ ರೀತಿಯಾಗಿ ನಾವು ಈ ಹಿಂದೆ ಕೂಡ ನೋಡ್ತಾ ಇದ್ದೀವಿ, ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡಕ್ಕೆ ಅತ್ಯದ್ಭುತ ಕನ್ನಡದ ಅದ್ಭುತ ಪ್ರತಿಭೆ. ನೋಡಿ, ನಾವು ಕನ್ನಡನ ಉಳಿಸ್ಬೇಕು, ಬೆಳೆಸಬೇಕು ಅಂತ ಹೇಳ್ತೀವಿ. ನಾವು ಮಕ್ಕಳಿಗೆ ಒಂದು ಕನ್ನಡದ ಹಾಡನ್ನು ಹೇಳಿಕೊಟ್ರೆ ಆ ಮಗು ಅರವತ್ತು ಕನ್ನಡದ ಪದಗಳನ್ನ ಕಲಿಯುತ್ತೆ. ಈ ಮೂಲಕ ನಾವು ಕನ್ನಡವನ್ನು ಉಳಿಸ್ಬಹುದು, ಬೆಳೆಸ್ಬಹುದು. ಹಾಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯ ಭಾವಗೀತೆಗಳನ್ನು ಕೇಳಿ ನಾವು ಕನ್ನಡವನ್ನು ಬೆಳೆಸೋಣ, ಉಳಿಸೋಣ ಎಂದು ಹೇಳುತ್ತಾ ಈ ಒಂದು ಸಮಾಜಮುಖಿ ಜಿಂಕೆ ಪಾರ್ಕಿನ ನಡಿಗೆದಾರರ ಸಂಘಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಯಿ ಭುವನೇಶ್ವರಿಯ ಆಶೀರ್ವಾದ ಇರೋದರಿಂದ ಎಲ್ಲ ವೈದ್ಯಕೀಯ ತಪಾಸಣೆ, ಉಚಿತ ನೇತ್ರದಾನ ಶಿಬಿರ ಇವೆಲ್ಲವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಜೈ ಕನ್ನಡ, ಜೈ ಕನ್ನಡ.